ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ಇಂದಿನ ಮಾಧ್ಯಮ ಮತ್ತು ಜನತಂತ್ರ ವ್ಯವಸ್ಥೆಯ ಒಂದು ವಿಚಾರ ಗೋಷ್ಠಿಯನ್ನು ಇಟ್ಕೊಂಡು ಸಂವಾದ ಕಾರ್ಯಕ್ರಮ ನಮ್ಮ ಶಾಸಕರ ಭವನದಲ್ಲಿ ಇಟ್ಕೊಂಡಿದ್ವಿ. ಇದಕ್ಕೆ ಮುಖ್ಯ ಅತಿಥಿಯಾಗಿ ಉದ್ಘಾಟಕರಾಗಿ ಗೌರವಾನ್ವಿತ ಜಸ್ಟಿಸ್ ಆದ ಗೋಪಾಲ್ ಗೌಡ್ರು ಬಂದು ಉದ್ಘಾಟನೆ ಮಾಡಿದ್ರು. ಹಾಗೆ ಎಲ್ಲ ಹಿರಿಯ ಪ ಮಂಜುಳಾ ಮೇಡಮು, ಪೂರ್ಣಿಮಾ ಮೇಡಮು, ರವೀಂದ್ರ ಭಟ್, ಹೀಗೆ ವಿಜಯಲಕ್ಷ್ಮಿ ಮೇಡಮು, ಈ ಎಲ್ ಎಲ್ಲರೂ ಈ ಒಂದು ಸಂವಾದದಲ್ಲಿ ಬಹಳ ಮುಖ್ಯವಾಗಿ ವ್ಯವಸ್ಥೆಯ ಬಗ್ಗೆ ಅಲ್ಲ, ಆ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಷ್ಟ್ರ ರಾಜಕಾರಣ ಇರ್ಬೋದು, ರಾಜ್ಯ ರಾಜಕಾರಣ ಇರ್ಬೋದು, ಇಲ್ಲಿ ಕೇವಲ ವ್ಯವಸ್ಥೆ ಇಷ್ಟೆಲ್ಲ ಹದಗೆಟ್ಟಿದ್ರು ಆ ವ್ಯವಸ್ಥೆನ ಸರಿ ಮಾಡುವಂಥವ್ರು ಯಾರು? ವ್ಯವಸ್ಥೆ ಯಾರು ಸರಿ ಮಾಡ್ತಾರೆ? ಇದನ್ನ ಯಾರು ಜಾಗೃತಿ ಮೂಡಿಸ್ತಾರೆ? ಯಾರು ಮುಂದಾಡ್ತಾರೆ? ಈ ವ್ಯವಸ್ಥೆ ಈಗಲೇ ಇಷ್ಟು ಹದಗೆಟ್ಟೋಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ನಾವಿರ್ಬೋದು, ನಮ್ಮ ಮಕ್ಕಳ ಕಾಲಕ್ಕೆ ಇನ್ನೂ ಏನೇನಾಗ್ಬೋದು? ಬರೀ ಜಾತಿ ಜಾತಿ ನಡುವೆ ಜಗಳಗಳು, ಧರ್ಮ ಧರ್ಮಗಳೇ ಹೋರಾಟ. ನನ್ನ ಹಿಂದೆ ಒಂದು ಯಾವ್ದೋ ಇದ್ರಲ್ಲಿ ಓಡಿ ಓದಿದ ನೆನಪಿದೆ, ಈ ಕಲಿಯುಗ ಅಳಿವು ಧರ್ಮ ಧರ್ಮಗಳ ನಡುವೆ ಒಂದು ಕಿತ್ತಾಡ್ಕೊಂಡು ಎಲ್ಲ ಅಂತ್ಯ ಆಗುತ್ತೆ ಅಂತ. ಅದೇ ರೀತಿ ಇವತ್ತಿನ ದಿನ ಜಾತಿ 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 ಅಂದ್ಕೊಂಡು ಎಲ್ಲ ಜಾತಿಗಳ ನಡುವೆ ಇದಾಗ್ತಿದೆ, ಧರ್ಮಗಳ ನಡುವೆ ಇದಾಗ್ತಿದೆ. ಎಸ್ಪೆಷಲಿ ನಾವಿವತ್ತು ಯೋಧರು ಏನಕ್ಕೆ ಬಂದ್ವಿ ಅಂದರೆ, ಯೋಧರಿಗೆ ಇವತ್ತಿನ ದಿನ ಯಾವುದೇ ಸವಲತ್ತುಗಳು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿರೋಂಥ ಸವಲತ್ತುಗಳು ಯಾವುದು ಸಿಗ್ತಿಲ್ಲ. ಎಲ್ಲ ವರ್ಗಗಳಿಗೂ ಸಿಗುತ್ತೆ. ನಿಮಗೆ ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಯಾವುದು ಸವಲತ್ತುಗಳನ್ನ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಸುತ್ತೋಲೆಗಳಲ್ಲಿ ಹೊರಡಿಸಿದೆ. ಎಲ್ಲ ವರ್ಗ, ಎಲ್ಲ ಜಾತಿಗಳಿಗೆ, ಎಲ್ಲ ವರ್ಗಗಳಿಗೆ, ಎಲ್ಲ ಇಲಾಖೆಗಳಿಂದ ಏನು ನಿಗಮ ಮಂಡಳಿಗಳಿದೆ, ಎಲ್ರಿಗೂ ದೊರೆಯುತ್ತದೆ. ಕೇವಲ ಸೈನಿಕ ವರ್ಗಕ್ಕೆ ಮಾತ್ರ ಸಿಗ್ತಿಲ್ಲ. ನಮ್ದು ಯಾವುದು ನಿಗಮ ಮಂಡಳಿ ಇಲ್ಲ, ನಮ್ಮ ಯಾವುದು ಏನು ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂಥ ಯೋಧರ ಕುಟುಂಬಗಳಿಗೆ ಯಾವುದೇ ನಿಗಮ ಮಂಡಳಿ ಇಲ್ಲ. ಯಾರಿಗೇನು ಲೋನ್ ಕೊಡಲ್ಲ, ಯಾರಿಗೇನು ಬೋರ್ವೆಲ್ ಕೊರ್ಸೋಕೆ ಕೊಡಲ್ಲ, ಹೇಗೆ ಮನೆ ಕಟ್ಸ್ಕೊಳಕ್ಕೆ ಕೊಡಲ್ಲ. ಯಾಕೆಂದರೆ ನಾವು ಪೆನ್ಷನ್ ಅಂತ ಒಂದು ನಿಂತ್ಕೊಬಿಡ್ತೀವಿ. ಪೆನ್ಷನ್ ಎಷ್ಟು ಬರ್ತೈತೆ? ಒಬ್ಬ ಮನೆ ಕಟ್ಟಕ್ಕೆ ಒಂದು ಮನೆ, ಸ್ವಂತ ಮನೆ ತೊಗೊಳಕ್ಕಾಗಲ್ಲ, ಒಂದು ಸ್ವಂತ ಸೈಟ್ ತೊಗೊಳಕ್ಕಾಗಲ್ಲ, ಬರುವಂಥ ದುಡ್ಡು ಅಷ್ಟಿರುತ್ತೆ. ಒಂದು ಮನೆ ಬಾಡಿಗೆ ಸಹ ಕಟ್ಟುವಂಥ ಪರಿಸ್ಥಿತಿ. ಮನೆ ಬಾಡಿಗೆ ಕಟ್ಟೋದ, ಮಕ್ಕಳನ್ನು ಎಜುಕೇಷನ್ ಮಾಡಿಸೋದ, ಇಲ್ಲ ಎಜುಕೇಷನ್ ಮಾಡಿಸಿದ್ರೆ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ವಯಸ್ಸಾದ ತಂದೆ ತಾಯಿಗಳಿರ್ತಾರೆ, ಅವ್ರ ಆರೋಗ್ಯ ದೃಷ್ಟಿ ಯಾರು ನೋಡ್ಕೊಳ್ಳೋದು? ಎಲ್ರಿಗೂ ಇವಾಗ ಅದಕ್ಕೆ ನಮಗೆ ಆರೋಗ್ಯ ಬಗ್ಗೆ ಅಂತಾರೆ. ವಾಜಪೇಯಿ ಕಾರ್ಡ್ ಇರುವಂಥದ್ದು ನಮ್ಮ ಆಯುಷ್ಮಾನ್ ಭವ ಕಾರ್ಡ್ಗಿನ್ನ ನಮ್ಮ ಕೆಲವೊಂದು ಏನು ನಮ್ಮ ಯೋಧರಿಗೆ ಸಿಗುವಂಥ ಸೌಲಭ್ಯಗಳು ಕಮ್ಮಿ ಕಮ್ಮಿನೇ. ಆ ಥರ ಒಂದು ಸಂದರ್ಭದಲ್ಲಿ ಒಬ್ಬ ಸೈನಿಕ ಕುಟುಂಬ ಹೇಗೆ ಅಧಿಕಾರಿಗಳು ಕೇವಲ ಭಾಷಣದಲ್ಲಿ ವೇದಿಕೆಗಳು ಮಾತ್ರ ಯೋಧರು ದೇಶ ಅಂತ ಹೊಗಳ್ತಾರೆ, ಆದರೆ ಪ್ರಾಮಾಣಿಕವಾಗಿ ಯೋಧರ ಕುಟುಂಬದ ಸಮಸ್ಯೆಗಳ ಬಗ್ಗೆ ಯಾರೇ ರಾಜಕಾರಣಿ ಆಗಲಿ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ. ನಾವು ಸುಮಾರು ಐದು ಸಾವಿರ ಜನ ಸೇರಿ ಹೋರಾಟ ಮಾಡಿ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ, ಯಾವುದು ಸ್ಪಂದನೆ ಇಲ್ಲ. ಜಿಲ್ಲೆ ಜಿಲ್ಲೆಗಳಲ್ಲೂ ಹೋರಾಟ ಮಾಡಿದ್ವಿ, ಯಾವುದು ಸ್ಪಂದನೆ ಇಲ್ಲ. ಜಿಲ್ಲಾಧಿಕಾರಿ ಓಪನ್ ಅಪ್ ಆಗಿ ಹೇಳ್ತಾರೆ, ಹಿಂಬರಹಗಳು ಕೊಡ್ತಾರೆ, ಕೊಡಲ್ಲ ನಿಮಗೆ ಸೈಟ್ ಇಲ್ಲ, ಜಮೀನಿಲ್ಲ ಅಂತ. ಬಟ್ ಕಾನೂನುಬದ್ಧವಾಗಿ ಏನು ನೈನ್ಟೀನ್ ಸಿಕ್ಸ್ಟಿ ನೈನ್ ಆಕ್ಟ್ ಪ್ರಕಾರ ಜಮೀನು ಕೊಡಬೇಕು. ಹೊಸದಾಗಿ ಅದಾದಮೇಲೆ ಫ್ರೀಡಮ್ ಪಾರ್ಕ್ ಆದಮೇಲೆ ನಮಗೆ ಸೈಟ್ ಕೊಡ್ತೀವಿ ಅಂತ ಎರಡು ವರ್ಷ ಆಯಿತು. ಬಟ್ ಎಲ್ಲಿ ಕೊಡ್ತೀರಾ ಸೈಟು? ಬಿ ಡಿ ಎಲ್ ಕೊಡ್ತೀರಾ, ಇಲ್ಲ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೊಡ್ತೀರಾ, ಅಥವಾ ರಾಜೀವ್ ಗಾಂಧಿಲಿ ಕೊಡ್ತೀರಾ, ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕೊಡ್ತೀರಾ, ಅಥವಾ ಕಾರ್ಪೊರೇಷನ್ ಕೊಡ್ತೀರಾ? ಎಲ್ಲಿ ಕೊಡ್ತೀರಿ? ಎಲ್ಲೂ ಅಂತ ಇದುವರೆಗೂ ಕಾನೂನೇ ರೂಪಿಸಿಲ್ಲ. ಕೇವಲ ಬೂಟಾಟಿಕೆಯಾಗಿ ನಾಟಕೀಯವಾಗಿ ನಮ್ಮ ಸವಲತ್ತುಗಳನ್ನ ಅಧಿಕೃತವಾಗಿ ಹೊರಡಿಸಿದ್ದಾರೆ, ಸುತ್ತೋಲೆಗಳಲ್ಲಿ ಅಧಿಕೃತವಾಗಿ. ಈ ವಿಚಾರವಾಗಿ ನಾನು ಇವಾಗ ಕಾನೂನು ಹೋರಾಟ ಮಾಡಬೇಕಂತ ನಾವೆಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ನಮ್ಮ ಮಾನ್ಯ ಮುಖ್ಯಮಂತ್ರಿಗೂ ಸಹ ನಾವು ಮನವಿ ಕೊಟ್ಟಿದ್ವಿ, ಎಲ್ಲ ಜಿಲ್ಲಾಧ್ಯಕ್ಷರನ್ನ ಕರೀರಿ, ಒಂದ್ಸರಿ ಕುರ್ತಿ ನಮ್ಮ ಸಮಸ್ಯೆಗಳ ಬಗ್ಗೆ ನಮ್ಮನ್ನು ಕೇಳಿ. ಇದುವರೆಗೂ ಯಾರು ಕೂಡ ನಮ್ಮನ್ನ ಕರೆದಿ, ಲಾಸ್ಟು ಹಿಂದಿನ ಸರ್ಕಾರ ಕೂಡ ನಮಗೆ ಕ ಎಲ್ಲ ಜಿಲ್ಲಾಧ್ಯಕ್ಷರನ್ನ ಕರೆದಿ ಮಾತಾಡ್ತೀವಿ ಅಂತ ಸಮಯ ಕೊಟ್ಟರು. ಪೋಸ್ಟ್ಪೋನ್ ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಅಲ್ದಾಡ್ಸಿ ಕೊಡಲಿಲ್ಲ. ಇವಾಗ ನಾವು ಹೊಸ ಸರ್ಕಾರ ಬಂದಾಗ ನಾವು ಕೊಟ್ಟಿದ್ವಿ, ಅದಕ್ಕಿನ್ನೂ ರಿಪ್ಲೈನೇ ಬಂದಿಲ್ಲ. ಎಲ್ಲ ಜಿಲ್ಲಾಧ್ಯಕ್ಷರನ್ನ ಕರೆದಿ ನಮ್ಮ ಸಮಸ್ಯೆಗಳನ್ನ ಯಾವ ರೀತಿ ಸ್ಪಂದನೆ ಮಾಡ್ತಾರೆ, ಯಾವ ರೀತಿ ಏನು ಮಾಡ್ತಾರೆ ಅಂತ ಕೇಳೋದಕ್ಕೆ ಅಂತ ನಾವು ಕೊಟ್ಟಿದ್ದೀವಿ, ಅದಕ್ಕೆ ಇದುವರೆಗೂ ಸ್ಪಂದನೆ ಸಿಕ್ಕಿಲ್ಲ. ಮತ್ತು ಯಾವ ರೀತಿ ನೀವು ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂಥ ಯೋಧರ ಕುಟುಂಬಗಳಿಗೆ ಯಾವ ರೀತಿ ನೀವು ಸವಲತ್ತು ಕೊಡ್ತೀರಿ? ರೀ
ಸರ್, ಇದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದಾರೆ.
ಸರ್, ಕೇಂದ್ರ ಸರ್ಕಾರದಲ್ಲಿ ಸ ನಾವು ರಿಟೈರ್ಡ್ ಆದಮೇಲೆ ಕೇಂದ್ರ ಸರ್ಕಾರದಲ್ಲಿ ಕೇವಲ ಪೆನ್ಷನ್ ಅಷ್ಟೇ ಸರ್. ನಮ್ಗೆ ಓ ಆರ್ ಒ ಪಿ ಕೊಟ್ಟಿದೆ. ಏನು ಓ ಆರ್ ಒ ಪಿ ಸಾಮಾನ್ಯವಾಗಿ ಎಲ್ಲರಿಗೂ ಈ ಮಂತಲ್ಲಿ ಎಲ್ಲರಿಗೂ ಕ್ಲಿಯರ್ ಆಗಿದೆ. ನಮ್ಗೆ ಅಲ್ಲಿಂದ ಕೆಲವೊಂದು ವರ್ಗಕ್ಕೆ ಒಂದು ಸಿಸ್ಟಮ್ ಮಾಡಿದ್ರೆ ಅದು ಕೂಡ ಸರಿ. ಒಬ್ಬ ರಾಜಕಾರಣಿ ಎರಡು ತಿಂಗಳು ಮಾಡಲಿ ಅವ್ರಿಗೆ ಪೆನ್ಷನ್ ಸಿಗುತ್ತೆ, ಆರು ತಿಂಗಳು ಮಾಡಲಿ ಅವ್ರಿಗೆ ಪೆನ್ಷನ್ ಸಿಗ್ತದೆ, ಒಂದು ವರ್ಷ ಮಾಡಲಿ ಪೆನ್ಷನ್ ಸಿಗುತ್ತೆ. ಆದರೆ ನಮ್ಮ ಸೈನಿಕರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಸರ್ ಮಾಡಿದ್ರು, ಅದು ಎರಡ್ ಸಾವಿರದ ನಾಲ್ಕಕ್ಕೆ ರಿಟೈರ್ಡ್ ಆದಂಥ ಸೈನಿಕರಿಗೆ ಓ ಆರ್ ಒ ಪಿ ಲಾಗು ಇಲ್ಲ ಅಂತ ಮಾಡ್ಬಿಟ್ರು ಸರ್. ಅದು ಅನ್ಯಾಯ. ಯಾಕೆಂದ್ರೆ ಪ್ರತಿಯೊಬ್ಬ ಸೈನಿಕ ನಿಮಗೆ ಒಬ್ಬ ರಾಜಕಾರಣಿ ಬಂದು ಎಂ ಪಿ ಎಲೆಕ್ಷನ್ ನಿಂತ್ಕೊಂಡು ಗೆದ್ರೆ ಅವ್ರಿಗೆ ಎರಡೇ ತಿಂಗಳು ಆಗಲೇ ಅವ್ರಿಗೆ ರಾಜಕಾರಣಿಗಳಿಗೆ ಎಂ ಪಿಗೆ ಅವ್ರಿಗೆ ಎಂ ಪಿ ನಿವೃತ್ತಿ ವೇತನ ಕೊಡ್ತೀರಿ, ಅದೇ ಎಮ್ ಎಲ್ ಎಗಾಗಲಿ ನಿವೃತ್ತಿ ವೇತನ ಕೊಡ್ತೀರಿ. ಬಟ್ ನಮ್ಗೆ ಯಾಕೆ ಈ ರೀತಿ ಇದ್ರು? ನಾವು ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂಥ ಯೋಧರ ಕುಟುಂಬಗಳಿಗೆ ಯಾಕೆ ತಾರತಮ್ಯ? ಅದು ನನಗೆ ಪ್ರಶ್ನಾರ್ಥಕವಾಗಿ ಉಳಿದಿದೆ. ಈ ವಿಚಾರವಾಗಿ ನಾವೆಲ್ಲ ಕೋರ್ಟ್ಗೆ ಮೆಟ್ಲೇರಿ, ನಾವು ಕೋರ್ಟಿಂದನೇ ಕೆಲವೊಂದು ವಿಚಾರದಲ್ಲಂತೂ ಕೆಲವೊಂದು ಕೋರ್ಟ್ ಆದೇಶ ಇದ್ರೂ ಕೂಡ ಕೆಲವೊಂದು ವರ್ಗಾವಣೆ ವಿಚಾರ, ಸೈನಿಕರಿಗೆ ವರ್ಗಾವಣೆ ವಿಚಾರದಲ್ಲಿ ಆ ಕೆ ಟಿ ಆದೇಶ ಕೊಟ್ಟರು ಪಾಲಿಸಲ್ಲ, ಜಮೀನು ವಿಚಾರದಲ್ಲಿ ಕೋರ್ಟ್ ಹೈಕೋರ್ಟ್ ಆರ್ಡರ್ ಮಾಡಿದ್ರು ಪಾಲಿಸಲ್ಲ. ಈ ಮಟ್ಟಿಗೆ ವ್ಯವಸ್ಥೆ ಹಾಳಾಗೋಗಿದೆ.
ಏನು ಕಾರ್ಯಾಂಗದನ್ನೇ ನೀವು ಇವರು ಪ್ರಶ್ನೆ ಮಾಡಿ ನ್ಯಾಯಾಂಗನೇ ಕಾರ್ಯಾಂಗ ಕೇಳ್ತಿಲ್ಲ ಅಂದ್ರೆ ಮತ್ತೆ ಹೇಗೆ ವ್ಯವಸ್ಥೆ ಏನಾಗ್ತಿದೆ, ಯಾರು ಕೇಳೋರು? ಆ ವಿಚಾರವಾಗಿ ನಾವು ಇವತ್ತು ದಿನ ಈ ಒಂದು ವೇದಿಕೆಯಲ್ಲಿ ಎಲ್ಲರೂ ಸುಮಾರು ರಾಜ್ಯ ಕಂಡ ಒಳ್ಳೆ ಒಂದು ಉತ್ತಮ ಬುದ್ಧಿಜೀವಿಗಳು ಜೊತೆಗೆ ಹೋರಾಟಗಾರರ ಜೊತೆಗೆ ಇವತ್ತು ನಾವೊಂದು ಈ ಕಾರ್ಯಕ್ರಮ ಇಟ್ಕೊಂಡ್ವಿ. ಈ ಕಾರ್ಯಕ್ರಮ ನಾವೆಲ್ಲರೂ ಸೈನಿಕರು ಕೂಡ ಭಾಗವಹಿಸಿದ್ವಿ. ಮುಂದಿನ ದಾರಿ ಇರೋದೊಂದೇ, ಬೀದಿಗಿಳಿದು ಹೋರಾಟ ಮಾಡಬೇಕು ಅಥವಾ ನಾವು ಕಾನೂನು ಹೋರಾಟ, ಇವೆರಡನ್ನು ನಾವು ಮಾಡಿ ನಮ್ಮ ಸವಲತ್ತಿಗೆ ನಾವೇ ಫೈಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಯಾರು ಕೇಳೋದು, ನಾನು ಜನಸಾಮಾನ್ಯರಿಗೆ ಹೇಳ್ತೀನಿ, ಯೋಧರು ಯೋಧರು ಅಂತ ನಾಟಕೀಯವಾಗಿ ಇದು ಮಾಡೋ ಬದಲು ಸೈನಿಕರಿಗೆ ಏನು ಬೇಕು, ಏನಿದೆ, ಅವ್ರ ದೇಶ ಸೇವೆ ಮಾಡಿದಂಥ ಕುಟುಂಬಗಳಿಗೆ ಏನಾದ್ರು ಒಂದು ನೀವು ಕೂಡ ಧ್ವನಿ ಎತ್ತಬೇಕು, ಸರ್ಕಾರ ಬಗ್ಗೆ ನೀವು ಕೂಡ ಧ್ವನಿ ಎತ್ತಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡಿ. ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ.
ಒಂದ್ಸರಿ ಬಿಜೆಪಿ ಸರ್ ಈ ಒಂದು ಅಧಿವೇಶನ ನಡೆಯುವಾಗ ಒಂದು ನಿಮ್ಮ ರಾಜ್ಯ ಸಮಿತಿಯಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ರೆ ಯಾವ ರೀತಿ ಇರುತ್ತೆ?
ಹೌದು, ನೆಕ್ಸ್ಟ್ ಅಧಿವೇಶನದಲ್ಲಿ ನಾವು ನಿಂತ್ಕೊಂತೀವಿ ಸರ್. ಈ ಸರಿ ನಾವು ಖಂಡಿತವಾಗಿ ಅದೇನೇ ಯೋಚನೆ ಮಾಡಿದ್ವಿ. ನಾವು ಹೋದ ಸರಿ ಒಂದಿನ ಮಾಡಿದ್ವಿ, ಈ ಸರಿ ಕಂಟಿನ್ಯೂಟಿ ಇಟ್ಕೊಂತೀವಿ ಸರ್. ಈ ಸರಿ ನಾವು ಅವ್ರು ಎಲ್ಲಿವರೆಗೂ ಸ್ಪಂದನೆ ಮಾಡಲ್ಲ ಅಲ್ಲಿವರೆಗೂ ನಾವು ಕಂಟಿನ್ಯೂಟಿಯಾಗಿ ಫ್ರೀಡಮ್ ಪಾರ್ಕಲ್ಲಿ ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ.